ನಮಸ್ತೆ, ಸೋಲ್ಮೇಟ್ ಜರ್ನಿ ಎಲ್ಲಿ ಹೋಗ್ತಾ ಇದೆ ನೋಡೋಣ. Twin flame journey, actually twin flame journey check ಮಾಡುವ. ಇಷ್ಟು ಕಾರ್ಡ್ ಬಂದಿದೆ, ಫಸ್ಟ್ ಇದನ್ನ ನೋಡೋಣ. ಓಪನ್ your heart ಅಂತ ಇದೆ. ಸೊ ನಿಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಜಾಗ ಇದೆ, ಪ್ರೀತಿಗೆ ಮಾತ್ರ ಜಾಗ ಇಲ್ಲ. ಹಾಗಾಗಿ ಪ್ರೀತಿಗೆ ಒಂಚೂರು ಜಾಗನ ಕೊಡಿ, ಪ್ರೀತಿಗೂ ಒಂದು ಬೌಂಡ್ರಿನ ಹಾಕಿ ನಿಮ್ಮ ಹೃದಯನ ಓಪನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಲೋವರ್ ಸೆಲ್ಫನ್ನ ರಿಲೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದು ಒಂದು ರೀತಿ ಟ್ರಯಾಂಗಲ್ ಲವ್ ಸ್ಟೋರಿ ಥರ. ನಿಮ್ಮ ಜೀವನದಲ್ಲಿ ಇಬ್ಬರು ಮಸ್ಕ್ಯುಲಿನ್ ಪರ್ಸನ್ ಇದ್ದಾರೆ, ಇಬ್ಬರು ಮೇಲ್ ಪರ್ಸನ್ ಇದ್ದಾರೆ. ಅವರಿಂದ ನಿಮಗೆ ಸಮಸ್ಯೆ ಆಗ್ತಿದೆ ಟ್ವಿನ್ ಫ್ಲೇಮ್ ಜರ್ನಿಗೆ. ಸೊ ಈ ಲೈಫಲ್ಲಿ ಇಬ್ಬರು ಟ್ರಿಗರ್ ಮಾಡ್ತಿರೋದ್ರಿಂದ ನೀವು ಅದನ್ನು ಬಿಟ್ಬಿಟ್ಟು ನ್ಯೂ ಪರ್ಸನ್ ಜೊತೆ ನಿಮ್ಮ ಎನರ್ಜಿ ಮರ್ಜ್ ಮಾಡೋದ್ರ ಕಡೆ ಅಥವಾ ಅವ್ರನ್ನ ನಿಮ್ಮ ಜೀವನಕ್ಕೆ ಎಂಟ್ರಿ ಮಾಡೋದಕ್ಕೆ ಅವಕಾಶ ಮಾಡೋದ್ರ ಕಡೆ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ಪರ್ಸ್ನಲ್ ಫ್ರೀಡಮ್ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಬಂಧನಗಳು ಇದೆ, ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ಅಥವಾ ನಿಮ್ಮನ್ನು ನೀವು ಕಟ್ಹಾಕೊಂಡಿರುವಂಥ ರೀತಿ ಇರ್ಬೋದು, ಒಂದಷ್ಟು ಕಾರ್ಮಿಕ್ ಇರಬಹುದು. ಒಂದು ರೀಬರ್ತ್ ಎನರ್ಜಿನ ಹೇಳ್ತಾ ಇದೆ. ನಿಮ್ಮನ್ನು ನೀವು ಹೊಸ ರೀತಿಲಿ ಪಡ್ಕೊಳ್ತೀರಾ, ನಿಮ್ಮನ್ನು ನೀವು ರಿಲೀಸ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಹೀಲಿಂಗ್ ಬೇಕಾಗಿದೆ ನಿಮಗೆ ಸಪ್ರೇಟಾಗಿ, ಆ ಹೀಲಿಂಗನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬೇರೆ ಯಾರೋ ಬಂದು ನಿಮ್ಮನ್ನು ಸರಿಪಡಿಸ್ತಾರೆ ಅನ್ನೋದಕ್ಕಿಂತ ನಿಮ್ಮ ಟ್ವಿನ್ ಫ್ಲೇಮ್ ಜರ್ನಿಲಿ ನೀವೇನು ಫೇಸ್ ಮಾಡ್ತಿದ್ದೀರೋ ನಿಮ್ಮ ಪಾರ್ಟ್ನರ್ ಕೂಡ ಅದನ್ನೇ ಫೇಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಿಮ್ಮಿಬ್ಬರದು ನಿಮ್ಮದೇ ಆದ ರೀತಿಯಲ್ಲಿ ಹೀಲಿಂಗ್ ಬೇಕಾಗಿದೆ, ಮಾಡ್ಕೊಳ್ಳಿ ಅನ್ನುವಂಥದ್ದು. ಇಲ್ಲಿ 5599 10 10 ಜೊತೆಗೆ 77 ಎರಡು ಸತಿ ಬಂದಿದೆ. So it's clear karmic energy, past life ಎನರ್ಜಿನ ನೀವು ಕ್ಲಿಯರ್ ಮಾಡಬೇಕು, ಜೊತೆಗೆ ಈಗಿನ ಎನರ್ಜಿಗೆ ನೀವು ಅವಕಾಶನ ಮಾಡಿಕೊಡ್ಬೇಕು ಅನ್ನುವಂಥದ್ದು ಇದೆ. ಜೊತೆಗೆ ಹಸ್ಬೆಂಡ್ ಆ್ಯಂಡ್ ವೈಫ್ ಆಲ್ರೆಡಿ ಆಗಿ ನೀವೇನಾದರೂ ಟ್ವಿನ್ ಫ್ಲೇಮ್ ಜರ್ನಿಲಿ ಇದ್ದರೆ, ಸೊ ಪ್ಲೀಸ್ ನೀವಿಬ್ಬರು ಒಬ್ರಿಗೊಬ್ರು ಹೀಲ್ ಮಾಡ್ಕೊಳ್ಬೇಕು. ಒಬ್ರ ಮೇಲೊಬ್ಬರು ಸ್ವಲ್ಪ ಸಮಸ್ಯೆ ಮಾಡ್ಕೊಳ್ಳೋದನ್ನ ಬಿಟ್ಬಿಟ್ಟು ಒಂಚೂರು ಕ್ಲೋಸ್ ಆಗಿ ಒಂದು ರೀತಿ ಹೀಲಿಂಗ್, ಮೆಡಿಟೇಷನ್ ಈ ಥರ ಹೋಗಿ ಅನ್ನುವಂಥದ್ದು ಇದೆ. ಜೊತೆಗೆ ಫೈನಾನ್ಷಿಯಲ್ ವಿಚಾರ ತುಂಬ ಟ್ರಿಗರ್ ಮಾಡ್ತಿದೆ ನಿಮಗೆ ಅಂತ ಅನ್ನಿಸ್ತಾ ಇದೆ. ಬಟ್ ಯೋಚನೆ ಮಾಡಬೇಡಿ, ನಿಮಗೆ ಈಗ ಒಂದು ಫೈನಾನ್ಷಿಯಲಿ ಸಕ್ಸಸ್ ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಒಂದು ಪ್ರಾಮಾಣಿಕವಾಗಿ ನಿಮ್ಮ ಅಗ್ರಿಮೆಂಟ್ ಏನಿದೆ ಅದಕ್ಕೆ ಒಂದು ಮರ್ಯಾದೆನ ಕೊಡಿ ಅನ್ನುವಂಥದ್ದು ಇದೆ. ಟ್ವಿನ್ ಫ್ಲೇಮ್ ಜರ್ನಿಲಿ ಎಂಥ ಅಗ್ರಿಮೆಂಟ್ ಅಂದರೆ, ನಾವು ಭೂಮಿಗೆ ಬರೋಕ್ಕಿಂತ ಮುಂಚೆನೇ ಅಗ್ರಿಮೆಂಟ್ ಆಗಿರುತ್ತೆ, ಇವ್ರ ಜೊತೆನೇ ನಿಮ್ಮ ಮದುವೆ ಅನ್ನುವಂಥದ್ದು, ಟೇಕ್ ಮೀ ಹೋಮ್ ಅನ್ನುವಂಥದ್ದು ಇದೆ, pathway to true love. So masculine twins ಏನಿದ್ದಾರೆ ಅವರಿಬ್ಬರು ರಿಲೀಸ್ ಆಗಿ ನ್ಯೂ ಪರ್ಸನ್ ನಿಮ್ಮ ಲೈಫಿಗೆ ನಿಜವಾದ ಟ್ವಿನ್ ಫ್ಲೇಮ್ ಬರ್ತಾರೆ ಈ ಲೈಫಲ್ಲಿ ಇರುವಂಥವ್ರು. ಸೊ ಅವರು ನಿಮ್ಮನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ ಅಥವಾ ಅವರೇ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇವ್ರು ಯಾರೂ ನಿಮ್ಮ ಎಕ್ಸ್ ಆಗಿರೋದಿಲ್ಲ ಅನ್ನೋದು ನೀವು ನೆನಪಲ್ಲಿ ಇಟ್ಕೊಂಡಿರಬೇಕು. ಅಥವಾ ನಿಮ್ಮ ಕರೆಂಟ್ ಲೈಫಲ್ಲಿ ಯಾರಾದರೂ ಇದ್ದರೆ ಅವರು ಕೂಡ ಅಲ್ಲ. ಇದು ಒಂದು ಟೋಟಲಿ ಬ್ರ್ಯಾಂಡ್ ನ್ಯೂ ಎನರ್ಜಿ ಇದೆ ಇಲ್ಲಿ, ಆಯಿತಾ? ಸೊ ನಿಮ್ಮ ಜೊತೆ ಇವರು ಲೈಫು ಲೀಡ್ ಮಾಡಬೇಕು ಅಥವಾ ಅವ್ರ ಜೊತೆ ನೀವು ಲೈಫ್ ಲೀಡ್ ಮಾಡಬೇಕು ಅನ್ನೋದು ಪೂರ್ವ ನಿರ್ಧಾರಿತವಾಗಿರುವಂಥದ್ದು. ಹಾಗಾಗಿ ಹಾನರ್ ಅಂತ ಹೇಳ್ತಾ ಇದೆ. ನಿಮ್ಮ ಒಪ್ಪಂದ ಏನಿತ್ತು ಅದಕ್ಕೆ ಒಂದು ಮರ್ಯಾದೆನ ಕೊಡಿ ಅನ್ನೋದು. ಕ್ಲಿಯರ್ ಎನರ್ಜಿ ಬ್ಲಾಕೇಜಸ್ ಅಂತ ಇದೆ. ಆಕ್ಟಿವೇಟ್ ಹೈಯರ್ ಚಕ್ರಾಸ್ ಅಂತ ಇದೆ. ಸೊ ನಾವು ಆ್ಯಕ್ಚುಲಾಗಿ 7 ಚಕ್ರ ಅಷ್ಟೇ ಗೊತ್ತು. ಸೊ 7 ಚಕ್ರದ ಮೇಲೂ ಒಂದಷ್ಟು ಚಕ್ರಗಳಿರುತ್ತೆ. 24ನ್ನ ಮೀರಿ ಚಕ್ರಗಳು ದೇಹದೊಳಗೆ ಇರುತ್ತೆ, ಇನ್ನೂ ತುಂಬ ಇರುತ್ತೆ. ಸೊ ಹಾಗಾಗಿ ಆ ಚಕ್ರ ಎನರ್ಜಿನ ಚೆನ್ನಾಗಿಟ್ಕೊಳ್ಳಿ, ಚಕ್ರ ಬ್ಲಾಕೇಜಸ್ನ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಸತ್ಯ ಮಾತಾಡೋದಿಲ್ಲ ನೀವು, ಎಲ್ಲವನ್ನೂ ನುಂಗ್ಕೊಂಡು ಸುಮ್ಮನೆ ಇರ್ತೀರಾ, ಏನೂ ಎಕ್ಸ್ಪ್ರೆಸ್ ಮಾಡೋದಿಲ್ಲ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ನಿಮ್ಮ ಪ್ರೀತಿನ ಅಥವಾ ನಿಮ್ಮ ಮಾತನ್ನ, ನಿಮ್ಮ ಪಾಲಿನ ಸತ್ಯನ ಮಾತಾಡಿ ಅನ್ನುವಂಥದ್ದು ಇದೆ. ಸೊ ಹೈ ಪ್ರಿಸ್ಟ್ ಇದೆ ಇಲ್ಲಿ, ಪರ್ಸ್ನಲ್ ಎಂಪವರ್ಮೆಂಟ್ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಕುಲದೈವದ ಪಾತ್ರ ಈಗ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನಿಮ್ಮ ಕುಲದೈವ ನಿಮ್ಮನ್ನ ಪ್ರಾಕ್ಟೀಸ್ ಮಾಡ್ತಾ ಇದೆ ಅಥವಾ ಸರಿಯಾದ ದಾರಿಯಲ್ಲಿ ಒಂದು ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿ ಕೊಡಲಿಕ್ಕೆ ಅವಕಾಶನ ಮಾಡಿಕೊಡ್ತಿದೆ ಅನ್ನುವಂಥದ್ದು ಇದೆ. ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ದೊಡ್ಡ ಲೆವೆಲಲ್ಲಿ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ಒಂದು ಹೊಸ ಪ್ರೀತಿಗೆ ನಿಮ್ಮ ಒಂದು ದೇಹ, ಮನಸ್ಸು, ಆತ್ಮ ಎಲ್ಲವೂ ಕೂಡ ಅಲೈನ್ ಆಗಿರುತ್ತೆ ಅನ್ನುವಂಥದ್ದು ಇದೆ. ತುಂಬ ಏನೋ ಒಂದು ವಿಶೇಷವಾದಂಥದ್ದು ಇದೆ. ಇಲ್ಲಿ ಮಸ್ಕ್ಯುಲಿನ್ ಟ್ವಿನ್ಸ್ ಇದೆ, ಫೆಮಿನೈನ್ ಟ್ವಿನ್ಸ್ ಇದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ, ಮೇ ಬಿ ನಾನು ಇದುವರೆಗೂ ರೀಡಿಂಗ್ ಮಾಡಿಲ್ಲದೆ ಇರುವಂಥ ಟ್ವಿನ್ ಫ್ಲೇಮ್ ಜರ್ನಿಯ ಎನರ್ಜಿ ಇದೆ ಇಲ್ಲಿ. ನನಗೆ ಗೊತ್ತಿಲ್ಲ ಇದನ್ನು ಹೇಗೆ ಅನಲೈಸ್ ಮಾಡಬೇಕು ಅಂತ. ಮೇ ಬಿ ನನಗೆ ಇನ್ನೂ ಸ್ವಲ್ಪ ನಾಲೆಜ್ ಕಡಿಮೆ ಇರಬಹುದು, ಇನ್ನೂ ಹೆಚ್ಚು ತಿಳ್ಕೊಳ್ಬೇಕು ನಾನು ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆಂದರೆ ಮಸ್ಕ್ಯುಲಿನ್ ಟ್ವಿನ್ಸ್, ಫೆಮಿನೈನ್ ಟ್ವಿನ್ಸ್ ಇದು ಏನಿದು, ಇದು ಪಾಸ್ಟ್ ಲೈಫ್ ಎನರ್ಜಿನ ಕ್ಲಿಯರ್ ಮಾಡಿ ಇದೆರಡೂ ಒಂದೇ ದೇಹ ಎರಡು ಆತ್ಮ, ಅಥವಾ ಎರಡು ಆತ್ಮ ಒಂದು ದೇಹ, ಅಥವಾ ಎರಡು ದೇಹ ಒಂದು ಆತ್ಮ, ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಫೆಮಿನೈನ್ ಟ್ವಿನ್ಸ್, ಮಸ್ಕ್ಯುಲಿನ್ ಟ್ವಿನ್ಸ್ ಇದೆ. ಸೊ ಕ್ಲಿಯರ್ ಕಟ್ಟಾಗಿ ನನಗೆ ಅರ್ಥ ಆಗುವಂಥ ಭಾಷೆಯಲ್ಲಿ ನಿಮಗೆ ಸರಳವಾಗಿ ತಿಳಿಸ್ಬೇಕು ಅಂದರೆ, ನಿಮ್ಮ ದೇಹ, ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಟ್ವಿನ್ನಿನ ದೇಹ ಜೊತೆಗೆ ನೀವು ಸೋಲಾಗಿ ನೀವು ಮತ್ತು ನಿಮ್ಮ ಪಾರ್ಟ್ನರ್ ಯಾರು ಟ್ವಿನ್ ಫ್ಲೇಮಲ್ಲಿ ಇದ್ದೀರಾ ಅವರು ಜೊತೆಗೆ ಎರಡು ಎನರ್ಜಿ ವೈಸ್ ಕೂಡ ಟ್ವಿನ್ ಫ್ಲೇಮ್ ಲೈಫಲ್ಲಿ ಇದೆ ಅನ್ನುವಂಥದ್ದು. ಸೊ ಇಬ್ಬರ ಜೊತೆ ನಿಮ್ಮ ಟ್ವಿನ್ ಫ್ಲೇಮ್ ಜರ್ನಿ ಇದೆ ಅನ್ನುವಂಥದ್ದು. ಇದು ತುಂಬ ಡೀಪಾಗಿ ಹೋಗೋದು ಬೇಡ, ಅದನ್ನು ಅಲ್ಲೇ ಬಿಟ್ಟುಬಿಡೋಣ. ಜೊತೆಗೆ ಒಂದು ಗ್ರೌಂಡೆಡ್ ಆಗಿ ಇರಿ, ಒಂದಷ್ಟು ಪ್ರೊಟೆಕ್ಷನ್ ಬೇಕು ನಿಮಗೆ, ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಆ ಪ್ರೊಟೆಕ್ಷನಿನ ಅಗತ್ಯ ಇದೆ ಅನ್ನುವಂಥದ್ದು ಇದೆ. ಮಿಸ್ಟಿಕ್ ಮೆಸೇಜಸ್, ಸೀಕ್ರೆಟ್ ಆಗಿ ಒಂದಷ್ಟು ಮೆಸೇಜಸ್ ಬರುತ್ತೆ ಅನ್ನುವಂಥದ್ದು ಇದೆ. ತುಂಬ ಕಾರ್ಮಿಕ್ ಎನರ್ಜಿ ಇದೆ, ಒಂದು ನ್ಯೂ ಬಿಗಿನಿಂಗ್ ಎನರ್ಜಿ ಇದೆ, ಒಂದು ಎಂಡಿಂಗ್ ಎನರ್ಜಿ ಇದೆ. ಶನಿ ಮಹಾತ್ಮ ತುಂಬ ದೊಡ್ಡ ರೋಲ್ ಪ್ಲೇ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ನೀವು ಯಾರು ಅನ್ನೋದೇ ಮರ್ತ್ಬಿಟ್ಟಿದ್ದೀರಾ. ರಿಮೆಂಬರ್ your identity, ನೀವು ಯಾರು ಅನ್ನೋದು ನೆನ್ಪಿಟ್ಕೊಳ್ಳಿ. ಈ ಮಾಸ್ಕಿಂದ ಹೊರಗೆ ಬನ್ನಿ, ಈ ಮುಖವಾಡದಿಂದ ಹೊರಗೆ ಬನ್ನಿ, ನಿಮ್ಮನ್ನು ನೀವು ಹೆಚ್ಚು ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕೈಲಿ ಸಾಧ್ಯ ಇದೆ, ನಿಮ್ಮ ಕೈಲಿ ಅಸಾಧ್ಯವಾದದ್ದು ಯಾವುದು ಇಲ್ಲ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಟ್ವಿನ್ ಫ್ಲೇಮ್ ಜರ್ನಿಲಿ ಯಾರ್ಯಾರಿದ್ದೀರಾ, ನಿಮಗೆ ಒಂದಷ್ಟು ಕಾರ್ಡ್ಸನ್ನು ಹೇಳ್ತೀನಿ, ಸೊ ಏನಾಗ್ತಿದೆ ಅನ್ನುವಂಥದ್ದು ಇದೆ ಇಲ್ಲಿ. ಟ್ವಿನ್ ಫ್ಲೇಮ್ ಜರ್ನಿ ನಿಮ್ಗೆ ಯಾಕೆ ರೀಡಿಂಗ್ ಅರ್ಥ ಆಗಿಲ್ಲ ಅಂತ ಅನ್ಸಿದ್ರೆ, ಸೊ ಇದೊಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ಇಲ್ಲ, ಇನ್ ಬಿಟ್ವೀನ್ ಸ್ಟೇಟಲ್ಲಿ ಇದೆ. ಸೊ ಹಾಗಾಗಿ ಇದಕ್ಕೆ ಒಂದು ಅರ್ಥ ಬಂದು ನಿಮಗೆ ಅರ್ಥ ಆಗೋದಕ್ಕೆ ಈ ರೀಡಿಂಗ್ ನಿಮಗೆ ಇನ್ನೂ ಒಂಚೂರು ಸಮಯ ತಗೊಳ್ಳುತ್ತೆ. ಒಂದು ರೀತಿ ಸಂದಿಗ್ಧತೆಯ ಸಮಯ ಅಂತ ಹೇಳ್ತಾರಲ್ಲ, ಒಂದು ರೀತಿ ಕನ್ಫ್ಯೂಷನ್ ಸ್ಟೇಟ್ ಅಥವಾ ಒಂಚೂರು ಕ್ಲಿಯರ್ ಆಗಬೇಕು ಏನೋ ಒಂದು, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಕ್ರಿಸ್ಟಲ್ ಕ್ಲಿಯರ್ ವಿಷನ್ ಅವೇರ್ನೆಸ್ ಬರಬೇಕು, ಆವಾಗ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಚೇಂಜ್ your perfection ಅಂತ ಇದೆ. ಸೊ ಏನೋ ಒಂದು ರೀತಿ ನಿಮ್ಮ ಜೀವನನ ನೋಡುವಂಥ ದೃಷ್ಟಿಕೋನನ ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಮೊದಲನೇದು, ಎರಡನೇದು, ಮೂರನೇದು. ಸೊ ವಾವ್, ಪಾಸ್ಟ್ ಲೈಫ್ ಹೀಲಿಂಗ್ ಆಗಲೇ ಹೇಳದ್ನಲ್ಲ, ಪಾಸ್ಟ್ ಲೈಫ್ ಹೀಲಿಂಗ್ ನಡೀತಾ ಇದೆ. ಪಾಸ್ಟ್ ಲೈಫನ್ನು ಹೀಲ್ ಮಾಡ್ಕೊಳ್ಳಿ, ಪೂರ್ವಾರ್ಜಿತ ಕರ್ಮಗಳು ಕಾರ್ಮಿಕ್ ರಿಲೀಸ್ ಆಗಬೇಕು, ಮಾಡ್ಕೊಳ್ಳಿ, ನಗ್ನಗ್ತಾ ಮಾಡ್ಕೊಳ್ಳಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? Creative expression. So ಭಾವನೆಗಳನ್ನ ವ್ಯಕ್ತಪಡಿಸಿ, ಒಂದು ರೋಬೋಟಿಕ್ ಥರ ಇರಬೇಡಿ, ಒಂದು ಎನರ್ಜೆಟಿಕ್ ಮೂಮೆಂಟ್ ಬರ್ತಾ ಇದೆ, ಬಂದಿದೆ, ಒಂದು ಸ್ಪಾರ್ಕ್ ಇದೆ, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಜೀವನ ಬೆಳಗುತ್ತೆ ಅನ್ನುವಂಥ ರೀತಿಯಲ್ಲಿ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? The queen, divine feminine energy ಇದೆ. ಸೊ ಡಿವೈನ್ ಫೆಮಿನೈನ್ ಇದ್ದಾರೆ. ಸೊ ಎಸ್, ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಸೊ ಡಿವೈನ್ ಫೆಮಿನೈನ್ ಅಂದರೆ ಏನು ಅಂತ ಯಾರೋ ಕೇಳ್ತಾ ಇದ್ದೀರಾ. ಡಿವೈನ್ ಫೆಮಿನೈನ್ ಮೀನ್ಸ್ ಕ್ವೀನ್, ಅಂದು ಸ್ತ್ರೀ ತತ್ವ, ಫೆಮಿನೈನ್ ಎನರ್ಜಿ. ಲೇಡೀಸ್ ಯಾರಿದ್ದಾರೆ ಅವರು ಇದ್ದಾರೆ. ಸೊ ಮಸ್ಕ್ಯುಲಿನಿನ ಅವರು ಹೀಲ್ ಆಗಿ ಬರಬೇಕು. ಸಪ್ರೇಷನಲ್ಲಿ ಇದ್ದೀರಾ, ಸಿಂಗಲ್ ಆಗಿ ಇದ್ದೀರಾ, ಇನ್ನು ಅವರು ನಿಮಗೆ ಸಿಕ್ಕಿಲ್ಲ ಅಥವಾ ಸಿಕ್ಕಿದ್ರು ಸದ್ಯಕ್ಕೆ ಇಬ್ಬರು ದೂರ ದೂರ ಇದ್ದೀರಾ ಅಂತ. ಒಳ್ಳೆಯದಾಗಲಿ.